ನಿಮ್ಮ ಶ್ರಮ ಇರಲಿ, ಶ್ರಮಕ್ಕೆ ಫಲ ಸಿಕ್ಕೇ ಸಿಗತ್ತೆ. ಮನಸ್ಸಿದ್ರೆ ಮಾರ್ಗ, ಮಿಕ್ಕಿದ್ದು ಭಗವಂತ ನೋಡ್ತಾನೆ. ನಾಯಕತ್ವ ಬದಲಾವಣೆ ವಿಷಯದಲ್ಲಿ ಡಿಸಿಎಂ DK Shivakumar ಅವರ ಮಾರ್ಮಿಕ ನುಡಿ ಮತ್ತೊಮ್ಮೆ. ಈ ಹಿಂದೆಯೂ ಕೂಡ, ಅಂದ್ರೆ ಕಳೆದ ಒಂದು ವಾರದ ಹಿಂದೆ ಅಷ್ಟೇನೆ ಇದೇ ರೀತಿಯಾಗಿ ಮಾರ್ಮಿಕ ಹೇಳಿಕೆಯನ್ನು ಕೊಟ್ಟಿದ್ರು DK Shivakumar. ಈಗ ಮತ್ತೆ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತೊಮ್ಮೆ ಮಾರ್ಮಿಕವಾಗಿ ಮಾತನಾಡಿದ್ದಾರೆ. ಪಾರ್ಟಿ ಇದ್ರೆ ತಾನೇ ನಾನು, ಪಾರ್ಟಿ ಇಲ್ದಿದ್ರೆ ನಾನಿಲ್ಲ. ಖರ್ಗೆ ಅವರು ಕೊಟ್ಟ ದೀಕ್ಷೆ ಸ್ವೀಕಾರ ಮಾಡಿದ್ದೇನೆ ಅಷ್ಟೇ ನಾನು. ನಿಮ್ಮ ಪ್ರಶ್ನೆಯಲ್ಲೇ ಎಲ್ಲ ಉತ್ತರಗಳಿದೆ ಅಂತ DK Shivakumar ಇವತ್ತು ಕೊಟ್ಟಿರುವಂತಹ ಹೇಳಿಕೆ ಇದು. ನಿಮ್ಮ ಪ್ರಶ್ನೆಯಲ್ಲೇ ಎಲ್ಲ ಉತ್ತರ ಇದೆ ಅಂತ ಹೇಳಿದ್ರು DK Shivakumar. ಸೊ ಇದು ಬಹಳಷ್ಟು ಚರ್ಚೆಗೆ, ಕೋಲಾಹಲಕ್ಕೆ, ಅನುಮಾನಗಳಿಗೆ ಎಲ್ಲದಕ್ಕೂ ಕೂಡ ಕಾರಣ ಆಗ್ತಾ ಇದೆ.
ಪಾರ್ಟಿ ಇದ್ರೆ ನಾನು ನಾನು ಆ ವಿಚಾರ ನಾನೇನು ಮಾತಾಡೋದಿಲ್ಲ. ಎಲ್ಲ ನಿಮ್ಮ ಪ್ರಶ್ನೆಗಳಿಗೆ ಆ ಪ್ರಶ್ನೆಯಲ್ಲೇ ಎಲ್ಲ ಉತ್ತರ ಇದೆ, ಎಲ್ಲ ಮಾತುಗಳಲ್ಲೇ ಎಲ್ಲ ಥರದಕ್ಕೂ ಉತ್ತರಗಳಿದೆ. ಸೊ ನನಗೆ ಕೊಟ್ಟಿರೋ ಜವಾಬ್ದಾರಿ, ಈ ಪಕ್ಷ ಕಟ್ಟಲಿಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಒಬ್ಬ ಕಾರ್ಯಕರ್ತನಾಗಿ ಡೆಪ್ಟಿ ಸಿ ಎಂ ಆಗಿ ಕೆಲಸ ಕೊಟ್ಟಿದ್ದಾರೆ. ಅದನ್ನು ಏನು ಕೊಟ್ಟಿದ್ದಾರೆ ಅದನ್ನು ಮುಂದುವರಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಅದು ಬಿಟ್ಟರೆ ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಮ್ಮೆಲ್ಲರೂ ಕೂಡ ಒಂದು ದೀಕ್ಷೆ ಕೊಟ್ಟಿದ್ದಾರೆ. ಆ ದೀಕ್ಷೆಯನ್ನು ಸಂತೋಷದಿಂದ ಸ್ವೀಕಾರ ಮಾಡಿದ್ವಿ. ಏನ್ ಹೇಳಿ
ನಿಮ್ಮ ಸಹನೆ, ನಿಮ್ಮ ನಿರೀಕ್ಷೆ.
ನೋಡಪ್ಪ, ಪಾರ್ಟಿ ಇದ್ರೆ ನಾನು, ಪಾರ್ಟಿ ಇದ್ರಲ್ಲ ಅಂದ್ರೆ ನಾನಿಲ್ಲ.
ಐದು ವರ್ಷ ನಾನೇ ಸಿಎಂ ಅಂದಿರುವ ಸಿದ್ದರಾಮಯ್ಯ ಟಗರು ಗುಟುರಿಗೆ ಡಿಕೆಶಿ ಮತ್ತು ಟೀಮ್ ಫುಲ್ ಸೈಲೆಂಟ್ ಆಗಿದೆ. ಎಚ್ಚರಿಕೆಯ ಹೆಜ್ಜೆ ಇಡ್ತಾ ಇದ್ದಾರೆ ಡಿಸಿಎಂ DK Shivakumar. ತರಾತುರಿಯಲ್ಲಿ ಯಾವುದೇ ರೀತಿಯಾದಂತಹ ಹೇಳಿಕೆಗಳನ್ನು ಕೊಡ್ತಿಲ್ಲ. ನಾಯಕತ್ವ ಬದಲಾವಣೆ ಹೇಳಿಕೆಗಳನ್ನ ನೀಡಬೇಡಿ. DK Shivakumar ಅವರ ಆಪ್ತ ಶಾಸಕರಿಗೆ ಸಂದೇಶವನ್ನ ಕೊಟ್ಟಿರೋದು ಡಿಸಿಎಂ DK Shivakumar. ತಮ್ಮ ಆಪ್ತ ಶಾಸಕರಿಗೆ ಇಂಥದ್ದೊಂದು ಸಂದೇಶ ರವಾನೆ ಮಾಡಿದ್ದಾರೆ. ನವೆಂಬರ್ ಬಳಿಕ ಮತ್ತೆ ಹೈಕಮಾಂಡ್ ಭೇಟಿಗೆ ನಿರ್ಧಾರ ಆಗುವಂತಹ ಸಾಧ್ಯತೆಗಳಿದೆ. ಮತ್ತೊಂದು ಬಾರಿ ಹೈಕಮಾಂಡ್ ಭೇಟಿಯನ್ನ ಮಾಡುವಂತಹ ಸಾಧ್ಯತೆಗಳಿದೆ ನವೆಂಬರ್ ನಂತರದಲ್ಲಿ. ಇದೆಲ್ಲದರ ಮಧ್ಯದಲ್ಲಿ ಯಾವುದೇ ರೀತಿಯಾದಂತಹ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾರು ಮಾತನಾಡಬೇಡಿ ಅಂತ ಎಚ್ಚರಿಕೆಯ ಸಂದೇಶವನ್ನ ನೀಡಲಾಗಿದೆ ಅವರ ಆಪ್ತ ಶಾಸಕರುಗಳಿಗೆ. ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ತಿಮ್ಮೇಗೌಡರು, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ತಿಮ್ಮೇಗೌಡ್ರೆ, ಮೊನ್ನೆ ಕೊಟ್ಟಂತಹ ಹೇಳಿಕೆ ಮಾರ್ಮಿಕವಾದಂತ ನುಡಿ ಒಂದು ವಾರದ ಹಿಂದೆ, ಇವತ್ತು ಮತ್ತೆ ಅದೇ ರೀತಿಯಾಗಿ ಮಾತನಾಡಿರುವಂತದ್ದು. ಇದೆಲ್ಲದರ ಮಧ್ಯದಲ್ಲಿ ಒಂದಿಷ್ಟು ಎಚ್ಚರಿಕೆಯ ಹೆಜ್ಜೆಗಳನ್ನ DK Shivakumar ಇಡ್ತಾ ಇರೋದು, ಬಟ್ ಏನೋ ಇದೆ ಅನ್ನುವಂಥ ಸಸ್ಪೆನ್ಸ್ ಯಥಾ ಪ್ರಕಾರವಾಗಿ ಮುಂದುವರಿಕೆ ಆಗ್ತಾನೆ ಇದೆ.
ಬೇರೆ ಏನು ಇಲ್ಲ, ನನಗೆ ಆಲ್ಟರ್ನೇಟಿವ್ ಆಗಿ ಬೇರೆ ಸಿ ಎಂ ಆಕಾಂಕ್ಷಿಗಳು ಉದ್ಭವ ಆಗಬಾರ್ದು, ನಾನು ಕೂಡ ಸಿಎಂ ಸಿ ಎಂ ಆಕಾಂಕ್ಷಿ ಈ ವರ್ಷದಲ್ಲಿ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ಗಳು ಹೊರಬರಬಾರ್ದು ಅನ್ನುವಂಥ ಒಂದು ಲೆಕ್ಕಾಚಾರವೇ D C M D K Shivakumar ಅವರ ಈ ಒಂದು ಹೇಳಿಕೆ ಮತ್ತು ಈ ಒಂದು ನಡೆ ಹಿಂದಿನ ಲೆಕ್ಕಾಚಾರ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅರುಣ್, ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿನ್ನೆ ನವದೆಹಲಿಯ ಕರ್ನಾಟಕ ಭವನದಲ್ಲಿ ಕುಳಿತು ಉಳಿಸಿದಂತ ಒಂದು ದಾಳ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, D C M D K Shivakumar ಅವರಿಗೆ ಅಲ್ಪ ಸ್ವಲ್ಪ ಶಾಸಕರ ಬೆಂಬಲ ಇದೆ ಅನ್ನುವಂಥ ಒಂದು ನಿಟ್ಟಲ್ಲಿ ಮಾತನಾಡಿದಂತ ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆ ನಿಜಕ್ಕೂ ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ರೀತಿ ಸಂಚಲನ ತಲ್ಲಣ ಮೂಡಿಸಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಒಂದ್ ಕಡೆಯಾಗಿ ಸಿಎಂ ಸಿದ್ದರಾಮಯ್ಯನವರ ಆಪ್ತ ಸಚಿವರು ಶಾಸಕರಿಗೆ ಒಂದು ಹೊಸ ಹುಮ್ಮಸ್ಸು ಬಂದಂತೆ, ಮತ್ತೊಂದ್ ಕಡೆಯಾಗಿ ಅವರು ಸಾಲು ಸಾಲು ಹೇಳಿಕೆಗಳು ಹೊರಬರ್ತಾ ಇದ್ರೆ, ಇತ್ತ D C M D K Shivakumar ಅವರ ಬಣದ ಶಾಸಕರು ಒಂದ್ ರೀತಿ ಗಪ್ಚುಪ್ ಆದ್ರ ಅಂತ. ಯಾಕಂತ ಹೇಳಿದ್ರೆ ನೋಡಿ, ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಂತ ಹೇಳಿಕೆ ಬಳಿಕ D C M D K Shivakumar ಬಣದ ಯಾವ ಶಾಸಕರುಗಳು ಮತ್ತೆ ಯಾರ ಯಾವುದೇ ರೀತಿಯಾದಂತ ಯಾವ ಮುಖಂಡರುಗಳು ಕೂಡ D C M D K Shivakumar ಪರವಾಗಿ ಮಾತನಾಡ್ತಾ ಇಲ್ಲ. ಖುದ್ದು ಉಪಮುಖ್ಯಮಂತ್ರಿ DK Shivakumar ಅವರು ಕೂಡ ಮಾತನಾಡ್ತಾ ಇಲ್ಲ. ಇವತ್ತು ಮಾಧ್ಯಮಗಳು ಪ್ರತಿ ಏನು ಪ್ರಶ್ನೆಯನ್ನ ಮಾಡೋದು, ಏರ್ಪೋರ್ಟ್ ನಲ್ಲಿ ಮಾತನಾಡಿದ್ರು ಕೂಡ ಒಂದೇ ಆನ್ಸರು, ಮಲ್ಲಿಕಾರ್ಜುನ್ ಕೊಟ್ಟಿರ್ತಕ್ಕಂಥ ದೀಕ್ಷೆಯನ್ನ ನಾನು ಸ್ವೀಕಾರ ಮಾಡಿದ್ದೀನಿ, ಅವರ ಒಂದು ದೀಕ್ಷೆಯಂತೆ ನಾನು ನಡೀತೀನಿ ಅನ್ನುವಂಥ ಮಾತನ್ನ. ಆ ಬಳಿಕ ಬಂದ್ರು ಎಲ್ಲಿಗೆ, ಕೆಪಿಸಿಸಿ ಕಚೇರಿಗೆ ಬಂದ್ರು. ಮಾಜಿ ಸಚಿವೆ ಬಿ ಟಿ ಲಲಿತಾ ನಾಯಕ್ರವರ ಒಂದು ಕಾಂಗ್ರೆಸ್ ಪಕ್ಷದ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರು. ಆ ಸಂದರ್ಭದಲ್ಲಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡುವಂತಹ ಸಂದರ್ಭದಲ್ಲಿ ತುಂಬಾ ಮಾರ್ಮಿಕವಾಗಿ ಮಾತನಾಡಿದ್ರು. ಏನು, ಎಲ್ಲಿ ಮನಸ್ಸಿರುತ್ತೋ ಅಲ್ಲಿ ಮಾರ್ಗ ಇದ್ದೇ ಇರುತ್ತೆ, ಎಲ್ಲಿ ಶ್ರಮ ಇರುತ್ತೋ ಅಲ್ಲಿ ಪ್ರತಿಫಲ ಇದ್ದೇ ಇರುತ್ತೆ, ಆ ಮಿಕ್ಕಿದ್ದನ್ನ ಭಗವಂತನಿಗೆ ಬಿಡೋದಿನ ಬಿಡೋದನ್ನ ಬಿಡೋಣ ಅನ್ನುವಂಥ ಮಾತನ್ನ ಹೇಳಿರ್ತಕ್ಕಂಥದ್ದು. ಹೀಗೆ ಶ್ರಮಕ್ಕೆ ತಕ್ಕ ಪ್ರತಿಫಲ ಇದ್ದೇ ಇರುತ್ತೆ ಅನ್ನುವಂಥ ಒಂದು ವಿಶ್ವಾಸದಲ್ಲಿ ಮುಖ್ಯಮ ಉಪಮುಖ್ಯಮಂತ್ರಿ DK Shivakumar ಇದ್ದಂತೆ ಕಾಣಿಸ್ತಾ ಇದೆ. ಸೊ ಹೀಗಾಗಿ ಈ ಒಂದು ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಒಂದು ನಾಯಕತ್ವ ಬದಲಾವಣೆ ಕುರಿತಂತ ಒಂದು ಹೇಳಿಕೆ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಎನ್ನುವಂತ ಒಂದು ಹೇಳಿಕೆ ಇದೆಯಲ್ಲ, ಆ ಒಂದು ಹೇಳಿಕೆಗೆ ನಾನು ಪ್ರಚೋದನೆಗೆ ಒಳಗಾಗೋದಿಲ್ಲ, ನಾನು ಜಾಣ ನಡೆಯನ್ನ ಇಡ್ತೀನಿ. ಮತ್ತೊಂದು ಕಡೆಯಾಗಿ ನಿಮ್ಮ ಒಂದು ಹೇಳಿಕೆಯಿಂದ ನಾನು ಪ್ರಚೋದನೆಗೆ ಒಳಗಾಗೋದಿಲ್ಲ, ಮತ್ತೊಂದು ಕಡೆಯಾಗಿ ಬೇರೆ ಸಿಎಂ ಆಕಾಂಕ್ಷಿಗಳು ಉದ್ದು ಉಲ್ಬಣ ಆಗಬಾರ್ದು, ಮತ್ತೊಂದು ಕಡೆಯಾಗಿ ಅವರು ಆ ರೀತಿಯಾದಂಥ ಸಿಎಂ ಆಕಾಂಕ್ಷಿಗಳು ಮತ್ತೆ ಹೇಳಿಕೆಗಳನ್ನ ಕೊಡದೇ ಇರುವಂತ ನಿಟ್ಟಿನಲ್ಲಿ ಮತ್ತೊಂದು ಕಡೆಯಾಗಿ ಸಿಎಂ ಬಣದ ಶಾಸಕರುಗಳು ಸಚಿವರು ಕೊಡುವಂತ ಒಂದು ಹೇಳಿಕೆಗಳಿಗೆ ನಾನು ರಿಯಾಕ್ಟ್ ಮಾಡಿ ಅದು ಮತ್ತೆ ರಂಪಾಟ ಆಗೋದು ಬೇಡ. ಹೀಗಾಗಿ ಎಲ್ಲವನ್ನೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಎತ್ತ ಬೊಟ್ಟು ಮಾಡಿ ತೋರಿಸೋದ್ರ ಮುಖಾಂತರ ಖರ್ಗೆ ದೀಕ್ಷಾಸ್ತ್ರವನ್ನ ಬಳಸೋದಕ್ಕೆ ಇದೀಗ DK Shivakumar ಮುಂದಾಗಿದ್ದಾರೆ ಅಂತ ತಪ್ಪಾಗ್ಲಿಕ್ಕಿಲ್ಲ ಅರುಣ್.
Thank you ತಿಮ್ಮೇಗೌಡ್ರೆ ಎಲ್ಲ ಡೀಟೇಲ್ಸ್ಗೆ.